ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ತನ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಾನು ಹಳೆ ಚಾನಲ್ ಇತ್ತು ನಂದು, ಅದು ಡಿಲೀಟ್ ಆಗಿದೆ. ಡಿಲೀಟ್ ಆದಮೇಲೆ ನಾನು ಹೊಸ ಚಾನಲನ್ನು ಮಾಡಿದ್ದೀನಿ. ಮಾಡಿದ್ರು ಏನು ಗೊತ್ತಾ, ನಾನು ಸುಮಾರು ನನಗೆ ಗೊತ್ತಿಲ್ದಂಗೆ ನಾನು ಕುಕ್ಕಿಂಗ್ ವಿಡಿಯೋ ಆಗಿರಲಿ, ಏನೋ ಸ್ವಲ್ಪ ಅಲ್ಪ ಬ್ಲೌಸು ಸ್ಟಿಚ್ ಏನಾದರೂ ಮಾಡಿದ್ರೆ ಕುಚ್ಚಾಗಿರ್ತಿ ವಿಡಿಯೋನ ಹಾಕ್ತೀನಿ. ಮತ್ತು ದೇವ್ರ ಬಗ್ಗೆ ಇನ್ಫಾರ್ಮೇಷನ್ನ ಸ್ವಲ್ಪ ಕೊಡ್ತಾ ಇರ್ತೀನಿ. ಹಾಗಾಗ್ಬಿಟ್ಟು ನಾನು ಸುಮಾರು ಒಂದು 12 ವಿಡಿಯೋಸ್ ಹಾಕಿದ್ದೆ ಸ್ನೇಹಿತರೆ. ದೇವರ ಬಗ್ಗೆ, ಕೃಷ್ಣ ಆಗಿರಲಿ, ಆಂಜನೇಯ ಮತ್ತು ರಾಮ ಬಗ್ಗೆ ಈ ಥರ ವಿಡಿಯೋಸ್ಗಳು ಹಾಕಿದ್ದೆ ನಾನು, ಅಪ್ಲೋಡ ಮಾಡಿದ್ದೆ. ಯೂಸು ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. 200, 250 ಒಂದೊಂದು ವಿಡಿಯೋ ಯೂಸ್ ಬಂದಿತ್ತು. ಹಾಗಾಗ್ಬಿಟ್ಟು ನಾನು ಇದೇ ಥರ ವಿಡಿಯೋ ಯಾಕೆ ಹಾಕಬಾರ್ದು ಅಂತ ನಾನು ಆ ಥರ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಏನಾಯಿತು ಗೊತ್ತಾ, ನನಗೆ ಸುಮಾರು ಜನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಈ ಥರ ವಿಡಿಯೋ ಎಲ್ಲಿಂದ ತಗೊಬರ್ತಾ ಇದ್ದೀರಾ, ಯಾಕೆ ಈ ಥರ ವಿಡಿಯೋ ಹಾಕ್ತಾ ಇದ್ದೀರಾ ಅಂತ. ಅದು ಹೊಟ್ಟೆ ಕಿಚ್ಚಪಟ್ಟು ಈ ಥರ ಮಾಡಿದ್ರು ಅಥವಾ ಏನಂತ ಗೊತ್ತಿರಲಿಲ್ಲ ನನಗೆ. ನನಗೆ ಏನಂದ್ರು ಗೊತ್ತಾ, ನಾನು ಕೇಳಿದೆ ಈ ಥರ ವಿಡಿಯೋ ಹಾಕ್ಬೋದಾ, ಏನಾಗುತ್ತೆ ಪ್ರಾಬ್ಲಮ್ ಅಂತ ನಾನು ಕೇಳಿದೆ. ಅವಾಗ ಅವ್ರು ಏನಂದ್ರು ಗೊತ್ತಾ, ಇಬ್ಬರು ಮೂರು ಜನ ಕೇಳಿದೆ, ಒಬ್ಬರದು ಮಾಮೂಲಿ ಬೇರೆ ವಿಡಿಯೋ ಹಾಕಬೇಡಿ, ನಿಮ್ಮದು ವಿಡಿಯೋ ಇದ್ದರೆ ನೀವು ಹಾಕಿ ಅಂತ ಹೇಳಿದ್ರು. ಮತ್ತು ಇನ್ನೊಬ್ರನ್ನ ಕೇಳಿದಾಗ ಏನಂದ್ರು ಗೊತ್ತಾ, ನೀವು ಈ ಥರ ವಿಡಿಯೋ ಯಾಕೆ ಹಾಕ್ತಾ ಇದ್ದೀರಾ, ಈ ಥರ ವಿಡಿಯೋಗಳು ಹಾಕಿದರೆ ನಿಮಗೆ ಮುಂದೆ ಪ್ರಾಬ್ಲಮ್ಗಳಾಗುತ್ತೆ ಅಂತ ನನಗೆ ಹೇಳಿದ್ರು. ಹಾಗಾಗಿಬಿಟ್ಟು ನಾನು ಮತ್ತೆ ಏನು ಮಾಡಬೇಕು ಅಂತ ಕೇಳಿದೆ. ಆವಾಗ ಏನಂದ್ರು ಗೊತ್ತಾ, 12 ವಿಡಿಯೋ ಹಾಕಿದೆ ಸ್ನೇಹಿತರೆ, ನಾನು 10ರಿಂದ 12 ವಿಡಿಯೋ ಹಾಕಿದೆ. ಅವೆಲ್ಲ ಡಿಲೀಟ್ ಮಾಡಿಬಿಡಿ, ವಿಡಿಯೋಗಳು ಹಾಕಬೇಡಿ ಅಂತ ಹೇಳಿದ್ರು. ನಾನು ಬೇರೆಯವ್ರ ಮಾತು ಕೇಳಿದ್ದೆ, ನಾನು ದಡ್ಡತನ ಅಂತ ಅನ್ಕೊತೀನಿ ನಾನು. ಆ್ಯಕ್ಚುಲಿ ಬೇರೆಯವ್ರ ಮಾತನ್ನು ಕೇಳಬಾರ್ದಾಗಿತ್ತು. ಕೇಳದೆ ನಾನು ಈ ಥರ ಬೇರೆಯವ್ರ ಮಾತು ಕೇಳಿಬಿಟ್ಟು ನಾನು ವಿಡಿಯೋನ ಡಿಲೀಟ್ ಮಾಡಿ ಅಂದ್ರಲ್ವಾ, ನಾನು ಅಷ್ಟೊಂದು ಮೈಂಡಲ್ಲಿ ಹಾಕ್ಕೊಂಡಿರಲಿಲ್ಲ ಸ್ನೇಹಿತರೆ. ಬಂದು ನಾನು ವಿಡಿಯೋಸ್ಗಳು ಇತ್ತಲ್ಲ, 10ರಿಂದ 12 ವಿಡಿಯೋಸ್ ಇತ್ತು, ಎಲ್ಲ ಡಿಲೀಟ್ ಮಾಡಿದೆ, ಫುಲ್ಲು ಡಿಲೀಟ್ ಮಾಡಿದೆ. 12ರಿಂದ 10 ವಿಡಿಯೋದ್ರಲ್ಲಿ ನನಗೆ ವಾಚ್ ಅವರ್ ಸಿಕ್ಕಿದೆ, 200 ವಾಚ್ ಅವರ್ ಸಿಕ್ಕಿತ್ತು ಸ್ನೇಹಿತರೆ. ನನಗೆ ವಾಚ್ ಅವರ್ ಅಂದರೆ ಎಷ್ಟು ಮುಖ್ಯ ಇರುತ್ತೆ ಅಲ್ವಾ, ಸಬ್ಸ್ಕ್ರೈಬ್ ಆಗಿರಲಿ ವಾಚ್ ಅವರ್ ಆಗಿರಲಿ ತುಂಬ ಮುಖ್ಯವಾಗಿರುತ್ತೆ. ಒಂದೊಂದು ವಿಡಿಯೋ ಹಾಕ್ತಾಯಿದ್ರೆ ನಮಗೆ ಒಂದು ವಾಚ್ ಅವರ್ ಬರಬೇಕಂತೆ ನಾವು ವಿಡಿಯೋ ಹಾಕೋದು. ಹಾಗಾಗಿಬಿಟ್ಟು ನಾನು ಸುಮಾರು 200 ವಾಚ್ ಅವರ್ಸು ನಂದು ಲೆಸ್ ಆಯಿತು ಸ್ನೇಹಿತರೆ. ನಾನು ಮಾಡಿರೋ ತಪ್ಪನ್ನು ದಯವಿಟ್ಟು ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ. ನನಗೆ ನಾನು ವಿಡಿಯೋ ಡಿಲೀಟ್ ಮಾಡಿದ್ಮೇಲೆ ನನಗೆ ಬೇಜಾರಾಗಿದೆ ಸ್ನೇಹಿತರೆ. ಈ ಥರ ವಿಡಿಯೋಸು ಸುಮಾರು ಜನ ಹಾಕಿದ್ದಾರಲ್ವ, ನಾನು ಯಾಕೆ ಹಾಕಬಾರ್ದು, ನನಗೆ ಯಾಕೆ ಹೀಗೆ ಹೇಳಿದ್ರು, ವಿಡಿಯೋ ಈ ಥರ ಇಟ್ಕೋಬೇಡಿ, ನೀವು ಡಿಲೀಟ್ ಮಾಡಿ ಅಂತ ಯಾಕೆ ಹೇಳಿದ್ರು ನನಗೆ, ನಾನು ಯಾಕೆ ಅವ್ರು ಕೇಳಿದೆ ಅಂತ ಅನಿಸ್ಬಿಡ್ತು ನನಗೆ.
ನನಗೊಂಥರ ತುಂಬ ಬೇಜಾರಾಗಿದೆ ಸ್ನೇಹಿತರೆ. ವಾಚ್ ಅವರ್ಸು ಒಂದು ವರ್ಷ ಒಳಗಡೆ ಮಾಡ್ಕೋಬೇಕಂದ್ರೆ ತುಂಬ ಆ ಥರ ಇರುತ್ತಲ್ವ. ನಾವು ವಾಚ್ ಅವರ್ಸ್ ಮಾಡಬೇಕಂದ್ರೆ ಡೈಲಿ ಏನಾದರೂ ಒಂದು ವಿಡಿಯೋ ಹಾಕಬೇಕು, ಲೈವ್ ಮಾಡಬೇಕು ಅಂತ ನಮ್ಮದು ಆಸೆ ಇರುತ್ತೆ. ಹಾಗಾಗಿಬಿಟ್ಟು ನಾನು 200, ನನಗೆ ಸುಮಾರು ಅಂದರೆ ಒಂದು ವಾರದಲ್ಲೇ 200 ವಾಚ್ ಅವರ್ ಬಂದಿತ್ತು. ವಾಚ್ ಅವರ್ ಫುಲ್ಲು ಲೆಸ್ ಸಡನ್ನಾಗಿ ಡೌನಲ್ಲಿ ಬಂದುಬಿಡ್ತಾ. ನನಗೆ ಏನು ಮಾಡಬೇಕು ಅಂತ ತೋಚಿಲ್ಲ. ಒಂಥರ ನನಗೆ ಶಾಕ್ ಆದೆ. ನಾನು ಬೇರೆಯವ್ರ ಮಾತು ಕೇಳಬಾರ್ದಾಗಿತ್ತು. ನನ್ನ ಮನಸ್ಸಲ್ಲಿ ಏನು ಅನಿಸುತ್ತೆ ನಾನು ಅದು ಚಾನಲ್ನ ಮುಂದೆ ಒರೆಸ್ಬೇಕಾಗಿತ್ತು, ವಿಡಿಯೋನ ಡಿಲೀಟ್ ಮಾಡಬೇಕಾಗಿ. ಯಾಕೆಂದರೆ ಯೂಟ್ಯೂಬ್ ಕಡೆಯಿಂದ ಕಾಪಿರೈಟ್ ಬಂದಿರಲಿಲ್ಲ, ಸ್ಟ್ರೈಕು ಬಂದಿರಲಿಲ್ಲ. ಹಾಗಾದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಯೂಟ್ಯೂಬರಲ್ಲಿ ನಮಗೆ ಎಚ್ಚರಿಕೆ ಕೊಡ್ತಾರಲ್ವಾ. ಹಾಗಾಗಿಬಿಟ್ಟು ನಾನು ಬೇರೆಯವ್ರ ಮಾತು ಕೇಳಿಬಿಟ್ಟು 10ರಿಂದ 12 ವಿಡಿಯೋ ಡಿಲೀಟ್ ಮಾಡಿದ್ದೀನಿ. ದಯವಿಟ್ಟು ನಾನು ಮಾಡಿರುವಂಥ ಕೆಲಸ ನೀವು ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನನಗೆ ತುಂಬ ಅಂದರೆ ತುಂಬ ಹರ್ಟ್ ಆಗಿದೆ, ತುಂಬ ಬೇಜಾರಾಯಿತು. ಈ ಥರ ಎಷ್ಟೊಂದು ವಿಡಿಯೋಗಳು ಹಾಕಿ ಡಿಲೀಟ್ ಮಾಡಬೇಕಂದ್ರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ನನಗೆ ಯಾರಾದರೂ ದಯವಿಟ್ಟು ಬೇರೆಯವ್ರ ಮಾತು ಕೇಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಕಾಪಿರೈಟ್ ಬಂದರೆ ನಮಗೆ ಬರುತ್ತಾ? ಸ್ಟ್ರೈಕ್ ಕೊಟ್ಟರೆ ನಮಗೆ ಕೊಡುತ್ತಾ? ಅವ್ರಿಗೆ ಬೇರೆಯವ್ರಿಗೆ ಸ್ಟ್ರೈಕ್ ಕೊಡಲ್ಲ, ಕಾಪಿರೈಟ್ ಕೊಡಲ್ಲ ಅಲ್ವಾ? ಹಾಗಾಗ್ಬಿಟ್ಟು ನಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೆ, ನಮ್ಮ ವಿಡಿಯೋನ ನಾವು ಹಾಕ್ಕೊಂಡು ನಮ್ಗೆ ಯಾವ ಥರ ವಿಡಿಯೋ ಹಾಕಬೇಕು ಅದೇ ಥರ ಎಲ್ಲ ವಿಡಿಯೋಗಳು ಹಾಕ್ಕೊಂಡು ಹೋಗ್ತಾ ಇರೋದು. ಬೇರೆಯವ್ರ ಮಾತು ಕೇಳಿ ನಿಜವಾಗ್ಲೂ ಒಂಥರ ಹರ್ಟ್ ಆದಂಗೆ ಆಗ್ಬಿಟ್ಟೈತೆ ಸ್ನೇಹಿತರೆ. ನನಗೆ ತುಂಬ ನೋವಾಗ್ತಾಯಿದೆ. ಅಷ್ಟೊಂದು ವಾಚ್ ಅವರ್ಸು ಎಲ್ಲ ಲೆಸ್ ಐತಲ್ವಾ. ಒಂದು ವರ್ಷ ಒಳಗಡೆ ಕಂಪ್ಲೀಟ್ ಮಾಡ್ಕೋಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸಡನ್ನಾಗಿ ಇಷ್ಟೊಂದು 200 ಲೆಸ್ ಐತಲ್ಲ, 200 ವಾಚ್ ಅವರ್ಸು ಸಿಗೋಕ್ಕೆ ಎಷ್ಟೊಂದು ಕಷ್ಟಪಡಬೇಕು ನಾವು YTಯಲ್ಲಿ. ಅಷ್ಟು ಕಷ್ಟಪಡಬೇಕು, ಎಷ್ಟು ಕಷ್ಟಪಡಬೇಕು ಗೊತ್ತಾ? YT ಅಂದರೆ ಸುಮ್ಮನೆನೂ ಆಗಲ್ಲ. ಮನೆ ಕೆಲಸ ಎಲ್ಲ ಬಿಟ್ಟು ಆ ವಿಡಿಯೋ ಮಾಡಬೇಕು, ಎಡಿಟ್ ಮಾಡ್ಕೋಬೇಕು. ಮನೇಲಿ ಬೈತಾ ಇರ್ತಾರೆ, ಏನು ಫೋನ್ ಹಾಕ್ಕೊಂಡು ವಿಡಿಯೋ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀರಾ ಅಂತ ಬೈತಾ ಇದ್ರು ಬೈಸ್ಕೊಂಡು ಮಾಡ್ತಾ ಇರೋದು ನಾವು ಹೆಣ್ಮಕ್ಳ ಶ್ರಮ. ಏನಾದರೂ ಯೂಟ್ಯೂಬಲ್ಲಿ ನಾವು ಕಾಣಿಸ್ಕೋಬೇಕು, ಯೂಟ್ಯೂಬಲ್ಲಿ ನಾವು ಮಾಡಬೇಕು ಅಂತ ಆ ಥರ ಆಸೆಗಳು ಇರುತ್ತಲ್ವಾ. ದಯವಿಟ್ಟು ನಾನು ಮಾಡಿರುವ ತಪ್ಪುಗಳನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಮತ್ತು ಯೂಟ್ಯೂಬಲ್ಲಿ ಯಾರ ಮಾತು ಕೇಳಬೇಡಿ ಸ್ನೇಹಿತರೆ. ನಾನು ಕೇಳಿದ್ದಕ್ಕೆ ವಿಡಿಯೋಗಳು ಸುಮಾರು ವಿಡಿಯೋಗಳು ಡಿಲೀಟ್ ಮಾಡಿದ್ದೀನಿ ನಾನು. ವಾಚ್ ಅವರು ಲೆಸ್ ಆಗುತ್ತೆ. ಇನ್ನು ಮುಂದೆ ನನಗೇನು ಅನಿಸುತ್ತೆ, ನಾನು ಯಾವ ಥರ ವಿಡಿಯೋ ಹಾಕಬೇಕು ಆ ಥರ ವಿಡಿಯೋ ಹಾಕ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ನೀವು ಹಾಗೇ ನನ್ನ ಸಪೋರ್ಟ್ ಕೊಡ್ತೀರಾ ಅಂತ ಪ್ರೋತ್ಸಾಹದಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಾನು ಇವತ್ತು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಮತ್ತೆ ನೆಕ್ಸ್ಟು ವಿಡಿಯೋ ಹಾಕ್ತಾ ಇರ್ತೀನಲ್ಗ, ಹಾಗೆ ಸೆಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.